ಹಲೋ ವೀಕ್ಷಕರೇ, M N R ಕಿಚನ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿವತ್ತು ಮೊಳಕೆ ಕಾಳಿನ ಉಪ್ಸಾರು ಮಾಡೋ ರೆಸಿಪಿ ತೋರಿಸ್ತಿದ್ದೀನಿ. ಇದು ಮಾಡೋದಕ್ಕೆ ಒಂದು ಕಪ್ನಷ್ಟು ಮೊಳಕೆ ತರಿಸಿದಂಥ ಹುರುಳಿಕಾಳು ಮೊದಲು ಅದನ್ನ ಒಂದು ಕುಕ್ಕರ್ಗೆ ಹಾಕಿ ಅದು ಮುಳುಗೋಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೊಮೆಟೊನ ಹಾಕಿ ಒಂದು ಮೂರು ವಿಷಲ್ ಬರ್ಸ್ಕೋಬೇಕು. ಅದು ವಿಸಿಲ್ ಬರೋಷ್ಟರಲ್ಲಿ ಉಪ್ಸಾರು ಮಸಾಲೆ ರುಬ್ಬೋದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟು ಅದು ಬಿಸಿ ಆದ ನಂತರ ಒಂದು ಏಳರಿಂದ ಎಂಟು ಒಣಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಕ್ಕಷ್ಟು. ನಾನಿಲ್ಲಿ ಒಂದು ಐದು ಜನಕ್ಕೆ ಆಗೋಷ್ಟು ಕ್ವಾಂಟಿಟಿ ತೋರಿಸ್ತಿದ್ದೀನಿ. ಒಂದು ಟೀ ಸ್ಪೂನಷ್ಟು ಮೆಣಸು, ಕರಿಮೆಣಸು ಇವೆರಡನ್ನು ಹಾಕಿ ಡ್ರೈ ರೋಸ್ಟ್ ಮಾಡಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಂತರ ಒಂದು ದಪ್ಪಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಬಿಡಿಸಿರೋ ಅಂಥದ್ದು, ಮತ್ತು ಜೀರಿಗೆ, ಒಂದು ಗೋಳಿ ಗಾತ್ರದಷ್ಟು ಹುಣಸೆಹಣ್ಣು. ಹುಳಿ ಇಷ್ಟಪಡೋರು ಇನ್ನು ಸ್ವಲ್ಪ ಹುಣಸೆಹಣ್ಣನ್ನ ಸೇರಿಸ್ಕೋಬೋದು. ನಂತರ ಕೊತ್ತಂಬರಿ ಸೊಪ್ಪು, ಇದು ಮೇನ್ ಇಂಗ್ರೀಡಿಯೆಂಟ್ ಕೊತ್ತಂಬರಿ ಸೊಪ್ಪು ಉಪ್ಸಾರಿಗೆ. ಸೊ ಕೊತ್ತಂಬರಿ ಸೊಪ್ಪು ಹಾಕಲೇಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಹುರುಳಿಕಾಳು ಜೊತೆ ಬೇಯಕ್ಕೆ ಹಾಕಿದ್ವಲ್ಲ ಟೊಮೆಟೊ ಮತ್ತು ಹುರುಳಿಕಾಳು ಸ್ವಲ್ಪ ಸೇರಿಸ್ಕೊಬೇಕು ಇದಕ್ಕೆ. ಸಾರು ಮಂದ ಬೇಕಂದರೆ ಮಾತ್ರ ಸೇರಿಸ್ಕೋಬೇಕು, ಇಲ್ಲಾಂದರೆ ಹಂಗೇನು ಮಾಡ್ಬೋದು. ನಾನಿಲ್ಲಿ ಹುರುಳಿಕಾಳು ಮತ್ತು ಟೊಮೆಟೊನ ಸೇರಿಸ್ಕೊಂಡು ಮಿಕ್ಸಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿದ ನಂತರ ಈ ಮಸಾಲೆನ ಹುರುಳಿಕಾಳು ಬಸಿಟ್ಕೊಂಡಿದ್ವಲ್ಲ ಆ ನೀರಿಗೆ ಒಂಚೂರು ಗಂಟಿಲ್ದಂಗೆ ಮಿಕ್ಸ್ ಮಾಡಬೇಕು. ಮಸಾಲೆನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಐದು ನಿಮಿಷದವರೆಗೂ ಕುದಿಸ್ಬೇಕು. ಆ ಕುದಿಯುವಾಗ ನೊರೆ ಅಂಶ ಎಲ್ಲ ಕಡಿಮೆ ಆಗುವಷ್ಟು ಕುದಿಸ್ಕೋಬೇಕು. ಕಡಿಮೆ ಆಗ್ತಾ ಬಂದರೆ ಆಗ ಸಾಂಬಾರು ರೆಡಿ ಅಂತ ಅರ್ಥ. ಈ ಸಾಂಬಾರನ್ನ ಒಗ್ಗರಣೆ ಮಾಡೋಗಿಲ್ಲ. ಈ ವೆದರ್ಗೆ ಈ ಸಾಂಬಾರು ಹೇಳಿ ಮಾಡಿಸಿದಂಥದ್ದು. ನೆಗಡಿ ಕೆಮ್ಮು ಆದಾಗೆಲ್ಲ ಈ ಥರ ಉಪ್ಸಾರು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಕುದಿದ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಸಾಂಬಾರು ಇಳಿಸಿ ನಂತರ ಪಲ್ಯ ಒಗ್ಗರಣೆಗೆ ಇಟ್ಕೋಬೇಕು. ಸ್ಟವ್ನ ಹಂಚಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಇಲ್ಲಿ ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೋಬೋದು. ನಂತರ ಕಟ್ ಮಾಡಿದಂಥ ಒಂದು ದೊಡ್ಡ ಈರುಳ್ಳಿ, ಈ ಮೂರನ್ನು ಸೇರಿಸಿ ಚೆನ್ನಾಗಿ ಬೆಂದ ನಂತರ ಬೇಯಿಸಿಟ್ಕೊಂಡಿರೋಂಥ ಹುರುಳಿಕಾಳನ್ನು ಸೇರಿಸಿ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಬಿಸಿ ಆಗ್ತಾ ಇದ್ದಾಗೆ ಒಂದು ಕಪ್ನಷ್ಟು ಹಸಿ ತೆಂಗಿನಕಾಯಿ ಕಾಯಿ ತುರಿನ ಇದಕ್ಕೆ ಸೇರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿನ ಸೇರಿಸಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಮಿಕ್ಸ್ ಮಾಡಿದ್ರೆ ಉಪ್ಸಾರು ಪಲ್ಯ ರೆಡಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕು ಶೇರು ಮಾಡಿ ಫ್ರೆಂಡ್ಸ್. ಇದನ್ನು ಮುದ್ದೆ ಅನ್ನ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ನಾನಿಲ್ಲಿ ಮುದ್ದೆ ಜೊತೆ ತೋರಿಸಿದ್ದೀನಿ. ಮುದ್ದೆಗೆ ತುಪ್ಪ ಹಾಕ್ಕೊಂಡು ಈ ರೀತಿ ಉಪ್ಸಾರು ತಿಂದರೆ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. Thank.